Yes, good morning Vestige dear leaders, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗ್ತಾ ಇದೆ, ಪ್ರಗತಿಪರ ರೈತರಾಗಿರ್ತಕ್ಕಂಥವ್ರನ್ನ ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ಸ್ಗಳನ್ನ ಬಳಕೆ ಮಾಡಿದ್ದಾರೆ. ಒಂದು ಯಾವ ಥರ ಒಂದು ಕಡಲೆ ಬೆಳೆಗೆ ಒಂದು ರಿಸಲ್ಟ್ ಕೊಟ್ಟಿದೆ ವೆಸ್ಟೀಜಲ್ಲಿರ್ತಕ್ಕಂಥ ಒಂದು ಪ್ರಾಡಕ್ಟ್ಸ್ ಅಂತ ಅವ್ರನ್ನ ಅನಿಸಿಕೆಯನ್ನು ಕೇಳೋಣ. ಯಜಮಾನ್ರೆ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ. ರುದ್ರಪ್ಪ ಅಂದಪ್ಪ ಮೆಣಸಿರಿ, ಜಕ್ಲಿ ಊರು ಸರ.
ಜಕ್ಲಿ ಊರು, ಡಿಸ್ಟಿಕ್ ಯಾವ್ದು ಬರುತ್ತೆ?
ಹ್ಞೂ ರೀ sir. Gadag district sir, Ron taluk.
Gadag district, Ron taluk.
Okay sir.
Yes, ಈ ಕಡಲೆ ಬೆಳೆಗೆ ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿದ್ದೀರಿ.
ಸರ್ ಪೂರ್ವದಿಂದ ನಾನು ಅಕ್ವಾಜೆಲ್ ರೀ, ಗ್ರ್ಯಾನುಲ್ಸ್ ರೀ, ಹೊಳ್ಳಿ ಸ್ಪ್ರೇ ಮಾಡೋಕೆ ಈಗ ಎರಡನೇ ಸ್ಪ್ರೇ ಸರ.
ಹಾಂ ಹಾಂ
ಈಗ ಮೂರನೇ ಸ್ಪ್ರೇ ಇದ್ರಾಗ ಅಡ್ಡಾಡಕ್ಕೆ ಬರೋಗಿಲ್ಲ, ಹೆಂಗೆ ಅಡ್ಡಾಡ್ಬೇಕು ಅನ್ನೋದು ಗೊತ್ತಾಗೋಲ್ಲ ನನಗೆ.
ಹಾಂ ಹಾಂ
ಡ್ರೋಣಿಲಿ ಹೊಡೆಸ್ಬೇಕು ಅನ್ನೋದು ತಿಳಿವಲ್ದು ತುಂಬ ಸರ.
ಹಾಂ
ಈಗ ಮೊಣಕಾಲು ಮಟ್ಟ ಕಡಲೆ ಐತೆ ನೋಡಿರಿ. ಎರಡೇ ಸರ ಸ್ಪ್ರೇ ಮಾಡೀನಿ ಸರ ನಾನು. ಏಯ್ಟಿ ಟು ಹೋಮಿಕ್ಕು ಮಾಸ್ ಹೊಡೆದೀನಿ ಸರ, ಗೋಲ್ಡು ಹಾಲು ಹಾಕಿ ಹೊಡೆದೀನಿ ಸರ್ ನಾನು.
Super super super.
Okay sir.
ಹಾಂ, ಮೊದಲು ಯಾವ ಥರ ಬೆಳೆ ಬ- ತೆಗಿತಾ ಇದ್ರಿ ಹೊಲದಲ್ಲಿ?
ಸರ್ ಇದ್ರಾಗ ಪುಂಡಿ ಪಲ್ಯಕ್ಕೆ ನುಚ್ಚು ಹಾಕಿದ್ದಿಲ್ಲ. ನಮ್ಮ ಊರಾಗ ಎಲ್ಲರೂ ಲೇ ಹೆಣ್ಗಂಡು ಹೊಲ ನಿಮ್ಗೆ ಅಂತಿದ್ರು ನಮ್ಗೆ.
ಹಾಂ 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 ಸರ್,
ಈಗ ನೋಡಿರಿ, ಈಗ ಮೂರು ವರ್ಷ ಆತ್ರಿ, ಎರಡು ವರ್ಷ ನಾನು ಇದನ್ನು ವೆಸ್ಟೀಜ್ ಎಣ್ಣೆ ಗೊಬ್ಬರ ಬಳಸಿದಾಗಿಲಿದ್ದ ನಾನು ಒಳ್ಳೆ ರಿಸಲ್ಟ್ ತೊಗೊಂಡೀನಿ ಸರ್. ಹೋದ ವರ್ಷ ಇದೇ ಹೊಲ್ದಾಗನ ನಾನು ಆರು ಕ್ವಿಂಟಲ್ ಮೆಣ್ಸಿನ್ಕಾಯಿ ಹೊಕ್ಕೀನಿ ಸರ್, ಬರೀ ಮೆಣ್ಸಿನ ಗಿಡ ಹಾಕಿ.
ಸೂಪರ್. ಎಷ್ಟು ಎಕರೆ ಐತೆ ಸರ್ ಇದು?
ಸರ್ ಇದು ಒಂದು ಎಕರೆ ಮೂವತ್ತು ಗುಂಟೆ ರೀ, ಮೂವತ್ತು ಗುಂಟೆ ಸರ್.
ಒಂದು ಎಕರೆ ಮೂವತ್ತು ಗುಂಟೆ ಇದೆ. ಹಾಂ, ಕಡ್ಲಿ ನೋಡಿ ಕಡ್ಲಿ ನೋಡಿ ಏನು ಅನಿಸ್ತಾ ಇದೆ ನಿಮಗೆ?
ಇಷ್ಟು ಸರ್ ಈ ಸರಿ ನಮ್ಗೆ ಎಕರೆಗೆ ಹತ್ತು ಕ್ವಿಂಟಲ್ ಬರ್ತಾವೆ ಅನ್ಸಾಕತ್ತೈತೆ ಸರ್.
ಅಡ್ಡಾಡ್ಲಿಕ್ಕೂ ಕೂಡ ಭಯ ಆಗುತ್ತಲ್ಲ ಸರ್?
ಆಯ್ತು ಸರ್. ನೋಡಿರಿ ಈ ಥರ ಐತೆ ನೋಡಿರಿ ಸರ್. ಇಲ್ಲಿ ನೋಡಿರಿ, ಇದನ್ನ ಇದನ್ನ ನೋಡಿರಿ, ಇಲ್ಲೆಲ್ಲ ನೋಡಿರಿ, ಇಲ್ಲಿ ನೋಡಿರಿ ಸರ್.
ಎಸ್ ಎಸ್
ಡಿಕ್ಕೇಡ್ ಹೊಲ ರೀ ನಮ್ಗೆ ಪುಂಡಿ ಪಲ್ಯಕ್ಕೆ ನುಚ್ಚು ಆಗದಂತ
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ವೆಸ್ಟೀಜಲ್ಲಿರ್ತಕ್ಕಂಥ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ಎಂಥ ಒಂದು ರಿಸಲ್ಟ್ ಕೊಟ್ಟಿದೆ ನೋಡ್ರಿ. ನೆಲ ಕಾಣಿಸ್ತಾ ಇಲ್ಲ, ಆ ಥರ ಒಂದು ಕವರ್ ಆಗಿದೆ. ಜಸ್ಟ್ ಎರಡನೇ ಟೈಮ್ ಅಷ್ಟೇ ಎಣ್ಣೆ ಹೊಡೆದಿದ್ದಾರೆ, ಎರಡನೇ ಟೈಮ್ ಅಷ್ಟೇ ಕೊಟ್ಟಿದ್ದಾರೆ.
ಎರಡೇ ಹೊಡೆದೀವಿ ಸರ್.
ಇನ್ನೂ ಕೂಡ ಇನ್ನೂ ಮೂರನೇ ಟೈಮ್ ಮೂರನೇ ಟೈಪ್ ಎಣ್ಣೆ ಇನ್ನೂ ಹೊಡೆದಿಲ್ಲ. ಎಸ್, ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಒಂದು ಯಾವ ಥರ ಒಂದು ಹೂ ಸೆಟ್ಟಿಂಗ್ ಆಗಿದೆ.
ಹೊಡಿತಾರೆ ಸರ್, ಹೊಡಿತೀನಿ ಸರ್. ಇದ್ರ ನಿಂದಿರ್ತೀನಿ ಸರ್ ಸರ್ ನೋಡಿರಿ, ಇದ್ರ ನಿಂದಿರ್ತೀನಿ ನಾನು.
ಹಾಂ,
ಇಲ್ಲಿ ನೋಡಿರಿ ನೋಡಿರಿ ಸರ್.
Super sir, super. ಒಂದು ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ವೆಸ್ಟೀಜಲ್ಲಿರ್ತಕ್ಕಂಥ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸು. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ರೈತರು ಕೂಡ ಮಾತುಗಳನ್ನು ಕೇಳ್ತಾ ಇದ್ರಿ. ಸರ್, ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್ ಈ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿದ್ರಿ, ನಿಮ್ಗೆ ಏನು ಖುಷಿ ಆಗ್ತಾ ಇದ್ದೀರಾ?
ಸರ್ ತುಂಬ ತುಂಬ ಖುಷಿ ಆಗುತ್ತೆ ಸರ್. ಈ ನಮೂನಿ ನಮ್ಗೆ ಒಟ್ಟ ರಿಸಲ್ಟ್ ನಾವು ನೋಡಿದ್ದೇ ಇಲ್ಲ ಸರ್. ಈಗ ಎರಡು ವರ್ಷದಿಂದ ಇದನ್ನು ಬಳಸಕತ್ತಿಂದ ತುಂಬ ರಿಸಲ್ಟ್ ಸರ್. ನೋಡಿರಿ ಮೊಣಕಾಲು ಮಟ್ಟ ಕಡ್ಲೆ ಐತೆ ನೋಡಿರಿ ನಮ್ಮದು ಸರ್. ಇಲ್ಲಿ ನೋಡಿರಿ, ಈ ನಮೂನಿ ಕಡ್ಲೆ ಐತೆ ನೋಡಿರಿ, ಇಷ್ಟು ಮಟ್ಟ ಐತಿ.
Super sir, super. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಒಂದು ಜಾಗ ಕಾಣಿಸ್ತಾ ಇಲ್ಲ, ಅಷ್ಟು ಭಯ ಆಗಲಿಕ್ಕೆ, ಇದರಲ್ಲಿ ಅಡ್ಡಾಡಲಿಕ್ಕೆ ಭಯ ಆಗುತ್ತೆ, ಅಷ್ಟು ಒಂದು ರಿಸಲ್ಟ್ ಕೊಟ್ಟಿದೆ ವೆಸ್ಟೀಜಲ್ಲಿರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸು. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಹೇಳೋದಿಷ್ಟೇ, ಪ್ರತಿಯೊಬ್ಬರು ಕೂಡ ವೆಸ್ಟೀಜಲ್ಲಿರುವಂತಹ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನ ಬಳಕೆ ಮಾಡಿ ಒಂದು ಕಡಿಮೆ ಖರ್ಚಿನಲ್ಲಿ ಒಂದು ಹೆಚ್ಚಿನ ರೀತಿ ಇಳುವರಿಯನ್ನು ನೀವು ತೆಗೀರಿ ಅಂತ ಹೇಳ್ತಾ ನೋಡ್ರಿ. ಇದು ಎಲ್ಲಿವರೆಗೂ ನೋಡ್ತೀವಿ ಅಲ್ಲಿವರೆಗೂ ಕಡ್ಲಿನೇ ಕಾಣಿಸ್ತಾ ಇದೆ, ಒಂದು ನೆಲವನ್ನು ಕೂಡ ಕಾಣಿಸ್ತಾ ಇಲ್ಲ. ಜಸ್ಟ್ ಎರಡೇ ಟೈಮ್ ಅಷ್ಟೇ ಸ್ಪ್ರೇ ಕೊಟ್ಟಿದ್ದಾರೆ.
ಹೌದು ರೀ
ಎಸ್, ಇನ್ನು ಉಳ್ಕಿದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಯಜಮಾನ್ರೆ?
ಸರ್. ಇದನ್ನು ಹೊಡೀರಿ ಅಂತ ಹೇಳ್ತೀನಿ ಸರ್. ನನಗೆ ಬೇಕಾದವ್ರಿಗೆ ನಾನೇ ತಂದು ಕೊಟ್ಟೀನಿ ಸರ್, ನನ್ನ ರೊಕ್ಕಲೇ ತಂದು ಕೊಟ್ಟೀನಿ. ನೀವು ಕೊಟ್ರೆ ಕೊಡ್ರಿ, ಬಿಟ್ರೆ ಬಿಡ್ರಿ ಅಂದೆ ನಾನು.
Yes sir, okay okay sir. Yes, ಪ್ರತಿಯೊಬ್ಬ ರೈತರು ಕೂಡ ಬಳಕೆ ಮಾಡಿರಿ. ನೋಡಿರಿ, ಕಾಣಿಸ್ತಾ ಇರ್ಬೋದು ಒಂದು ನೆಲವನ್ನು ಕೂಡ ಇದು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕವರ್ ಆಗಿದೆ. ಜಸ್ಟ್ ಎರಡನೇ ಟೈಮ್ ಅಷ್ಟೇ ಸ್ಪ್ರೇ ಕೊಟ್ಟಿದ್ದಾರೆ, ತುಂಬ ಖುಷಿಯಾಗುತ್ತೆ. ಎಸ್, ನೀವು ಪಕ್ಕದಲ್ಲಿರ್ತಕ್ಕಂಥ ಕಡಲೆನೂ ಕೂಡ ನೀವು ನೋಡ್ಬೋದು, ಪಕ್ಕದ ಹೊಲದಲ್ಲಿರ್ತಕ್ಕಂಥ ಕಡಲೆ ಕೂಡ ನೋಡ್ಬೋದು.
ಅದನ್ನು ಅದನ್ನು ನೋಡಿರಿ, ಅದನ್ನು ಅದನ್ನು.
ಅದು ಅದು ಯಾವ ಥರ ಇದೆ, ಒಂದು ಇದು ಯಾವ ಥರ ಒಂದು ಬದಲಾವಣೆ ಆಗಿದೆ ಅಂತ ನೀವು ಅದನ್ನು ಕೂಡ ನೀವು ನೋಡ್ಬೋದು. ಎಸ್ ಸ್ನೇಹಿತರೆ, ಇದು ಬೇರೆ ಹೊಲದಲ್ಲಿರ್ತಕ್ಕಂಥ ಕಡಲೆ, ಇದು ಬೇರೆ ಹೊಲ. ಇದಕ್ಕೆ ವೆಸ್ಟೀಜ್ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿಲ್ಲ ಸ್ನೇಹಿತರೆ. ಈ ಹೊಲಕ್ಕೆ ಇದಕ್ಕೆ ಬಳಕೆ ಮಾಡಿಲ್ಲ, ವೆಸ್ಟೀಜ್ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿಲ್ಲ. ಬಟ್ ವ್ಯತ್ಯಾಸ ನಿಮಗೆ ಕಾಣಿಸ್ತಿದೆ ಸ್ನೇಹಿತರೆ. ಇದು ವೆಸ್ಟೀಜ್ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿರ್ತಕ್ಕಂಥದ್ದು ಕಡಲೆ, ಇದು ಬಳಕೆ ಮಾಡದಿರ್ತಕ್ಕಂಥದ್ದು, ವ್ಯತ್ಯಾಸ ನಿಮಗೆ ಕಾಣಿಸ್ತಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೋಡಿ, ಇದು ಯಾವ ಥರ ಇದೆ ನೋಡಿರಿ, ಕಾಣಿಸ್ತಾ ಇದೆನಾ? ಇದು ಯಾವ ಥರ ಇದೆ, ಇದು ವೆಸ್ಟೀಜ್ ಪ್ರಾಡಕ್ಟ್ಸನ್ನು ಬಳಕೆ ಮಾಡಿರ್ತಕ್ಕಂಥದ್ದು ಯಾವ ಥರ ಇದೆ ಕಡಲೆ. ಎಸ್, ಪ್ರತಿಯೊಬ್ಬರು ಕೂಡ ಬಳಕೆ ಮಾಡಿ ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ಕಂಡುಕೊಳ್ರಿ. ಸಾವಯವ ಕೃಷಿ ಸಾಧನೆ ಕೃಷಿ ಅಂತ ಹೇಳ್ತಾ ಇದ್ರು ನಮ್ಮ ಹಿರಿಯರು. ಹಾಗಾಗಿ ವೆಸ್ಟೀಜಲ್ಲಿರ್ತಕ್ಕಂಥದ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನ ಬಳಕೆ ಮಾಡಿ ಒಂದು ಹೆಚ್ಚಿನ ರೀತಿ ಇಳುವರಿನ ತೆಗೀರಿ ಅಂತ ಹೇಳ್ತಾ thank you so much and wish you wealth. God bless you. Rock on.